Channarayapatna ಸೌಹಾರ್ದಯುತ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಚಾಂಪಿಯನ್ ಸ್ಥಾನವನ್ನು ಪೊಲೀಸ್ ತಂಡ ಅಲಂಕರಿಸಿತು. ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಡಿವೈಎಸ್ಪಿ ರವಿ ಪ್ರಸಾದ್, ಎಚ್ಎಸ್ಎಸ್ಕೆ ಅಧ್ಯಕ್ಷ ಸಿಎನ್ ವೆಂಕಟೇಶ್, ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷರಾದ ಎಚ್ಎನ್ ಲೋಕೇಶ್, ವೈದ್ಯ ಸ್ಕೂಲ್ ಆರ್ಫ್ ನರ್ಸಿಂಗ್ ಕಾಲೇಜಿನ ಪ್ರಾಂಶುಪಾಲ ಅರುಣ್ಕುಮಾರ್, ಎ ಒಂದು ಸ್ಪೋರ್ಟ್ಸ್ ಅಕಾಡೆಮಿಯ ಮುಖ್ಯಸ್ಥರಾದ ರಂಗನಾಥ್, ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಸಿದ್ದರಾಜು, ಪ್ರಧಾನ ಕಾರ್ಯದರ್ಶಿ ನಟೇಶ್, ಪತ್ರಕರ್ತರ ಸಂಘದ ಚಂದ್ರು, ದಯಾನಂದ್, ನಂದನ್, ಲೋಹಿತ್, ಉಳ್ಳಾವಳ್ಳಿ, ಶ್ರೀನಿವಾಸ್, ನಾಗೇಂದ್ರ, ಆಯ್ಕೆ ಮಂಜುನಾಥ್, ಗೋವಿಂದ, ಸದಸ್ಯರು ಸೇರಿ ವಿವಿಧ ಇಲಾಖೆಯ ಮುಖ್ಯಸ್ಥರು ಹಾಗೂ ತಾಲೂಕಿನ ಪತ್ರಕರ್ತರು ಸೇರಿದಂತೆ ಇತರರು ಹಾಜರಿದ್ದರು.
Man last final match, man of the series, man of the match ಎರಡು ಚೆನ್ನಕೇಶ್ ಅವರಿಗೆ ಬರುತ್ತೆ.
ಕೊಡ ಕೊಡ ಇಲ್ಲಿ. ಹಾ ಸರ್, ಎರಡು ಅವ್ರೆ, ಎರಡು ಅವ್ರಿಗೇನೆ. ಕೊಡಿ ಕೊಡಿ.
ಆ ಈ ಕಡೆ ಸರ್ ನೀವು ಸರ್, ಅರುಣ್ ಸರ್ ಸೈಡ್ಗೆ ಸೈಡಿಗೆ ಕಾಣಂಗೆ.
ಚಪ್ಪಾಳೆ ಚಪ್ಪಾಳೆ ಹೊಡೀರಿ.
ಇವಾಗ ಸೆಕೆಂಡ್ ಪ್ಲೇಸ್ ಆಲ್ರೆಡಿ ಕೊಟ್ಟಿರೋದ್ರಿಂದ ಪ್ರ- ಪ್ರಥಮ ಬಹುಮಾನ ಕೆ ಎಸ್ ಪಿ ತಂಡದವರೆಲ್ಲ ಬಂದು ಕಲೆಕ್ಟ್ ಮಾಡ್ಕೋಬೇಕು. ಈಗ ಅದ್ರ ಜೊತೆಗೆ ಪ್ರತಿ ತಂಡದ ನಾಯಕರುಗಳು ಬಂದು ಮೊದಲು ಒಂದೊಂದು ಮೊಮೆಂಟೋಸ್ ತಗೋಬೇಕು ಸರ್. ಅದ್ರ ಜೊತೆಗೆ man of the match, man of the series ತಗೊಂಡಿರೋರಿಗೆ ಪುರುಷಾಮಣ್ಣ ಅವ್ರ ಕಡೆಯಿಂದ ಐನೂರು ರೂಪಾಯಿ ಪ್ರೈಸ್ ಕೊಡ್ತಾರೆ.
Okay.
Man of the match, man of the series ತಗೊಂಡಂತ ಚೆನ್ಕೇಶ್ ಅವರು ಚೆನ್ಕೇಶ್ ಅವರು ಬಂದಲ್ಲ ಐನೂರು ರೂಪಾಯಿ ಕೊಡಿ.
ರಂಗಣ್ಣ, ಎಲ್ಲ ತಂಡದ ನಾಯಕರುಗಳನ್ನ ಕೂಗಿ.
ಎಲ್ಲ ತಂಡದ ನಾಯಕರುಗಳು ಬಂದು ತಮ್ಮ ತಮ್ಮ ಒಂದೊಂದು ಮೊಮೆಂಟ್ಸ್, ಒಂದು ಟ್ರೋಫೀಸ್ ಇದೆ, ಕಲೆಕ್ಟ್ ಮಾಡ್ಕೋಬೇಕು ದಯಮಾಡಿ.
ಹಾ,
R D P R.
Ranganna, next ಕಂದಾಯ.
ಅರಣ್ಯ, for health department, health.
ಹಾ ಬಿಡಿ, ಆಯ್ತು.
ಆಯ್ತಾ?
Next K M F.
ಇದಾನ ಸರ್, ಇದಾರಲ್ಲ.
ಹೆಲ್ತ್ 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 ಡಿಪಾರ್ಟ್ಮೆಂಟ್ ಅವರು. ಹಾ, ಇದಾರೆ, ಡಾಕ್ಟರ್ ಇದ್ದಾರೆ.
Health ಆದ್ಮೇಲೆ ಕೆ ಎಂ ಎಫ್ ಅವ್ರು ಬನ್ನಿ.
K M F.
K M F ಆದ್ಮೇಲೆ ಎಜುಕೇಶನ್ ಡಿಪಾರ್ಟ್ಮೆಂಟ್.
ಎಜುಕೇಶನ್, ಕಂದಾಯ.
ನೆಕ್ಸ್ಟ್ ರೆವಿನ್ಯೂ, ಕಂದಾಯ ಇಲಾಖೆ ಮಂಜು ಬರಬೇಕು.
Manjunath.
ನೆಕ್ಸ್ಟ್ ಆರ್ಗನೈಸ್ ಮಾಡುವಂತ ಪ್ರೆಸ್ ಮತ್ತು, sorry,
K V second prize ಆಗಿದೆ.
ಪ್ರೆಸ್ ಪ್ರೆಸ್ ಅವ್ರಿಗೆ.
ಅತಿಥಿ ಗಣ್ಯರಿಗೆ ಒಂಚೂರು ಜಾಗ ಕೊಡಿ ಫೋಟೋ ತಗೊಳ್ಳೋದಕ್ಕೆ. ಅರುಣ್ ಕುಮಾರ್ ಅವ್ರು ಕಾಣಲಿ, ಬಹುಮಾನ ಪ್ರಾಯೋಜಕರು.
ಈಗ ಎಲ್ಲರಿಗೂ ಮುಗೀತು.
ಸಾಮಾನ್ಯ ಗೊಂದಲ ಆಗಬಾರ್ದು.
ದಯಮಾಡಿ ಎಲ್ಲ ಹಿಂದೆ ಬರಬೇಕು, ಎಲ್ಲ ಸ್ವಲ್ಪ ಜಾಗ ಬಿಡ್ಬೇಕಾಗಿ ವಿನಂತಿ.
ಆ ನಟ ಹಿಂದೆ ಬರೋ ಸರ್, ಹಿಂದೆ ಬನ್ನಿ, ಹಿಂದೆ ಬನ್ನಿ. ಹಾಂ, ರೆಡಿ. ನೆಕ್ಸ್ಟ್ ಕೊಡಿ ಸರ್. ಓ, ಮತ್ತೆ ಅವ್ರು ಹೇಳ್ರಿ, ಕೇಳ್ತಾ ಇಲ್ಲ.
ಸಿ ಸಿ ಹರೀಶ್ ಅವರಿಂದ ವಿದ್ಯುತ್ ಇಲಾಖೆ ತಂಡಕ್ಕೆ ಐದು ಸಾವಿರ ಬಹುಮಾನವನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಕೊಡ್ಬೇಕು ಅಂತ ಕೇಳ್ಕೊಳ್ತೇನೆ. C C C C C Harish ಅವರಿಂದ. ಇಮ್ರಾನ್ ಅವರು ಬರ್ಬೇಕು ಇಲ್ಲಿಗೆ ಬೇಗ. ಇಮ್ರಾನ್.
ಹಿಂದೆ ಹಿಂದೆ ಬನ್ನಿ.
ಅದನ್ನ ಗೊತ್ತಿಲ್ಲ. ಐದು ಸಾವಿರ ರೂಪಾಯಿ ಬಹುಮಾನ ಅದನ್ನು ಕೊಡ್ಬೇಕು. ಐದು ಸಾವಿರ ರೂಪಾಯಿ ಸಿ ಸಿ ಹರೀಶ್ ಅವರಿಂದ. ಕತ್ಲೆ ಕಾರಣ ಅದಕ್ಕೆ ನಾನು ಸರ್ ಅಲ್ಲಿ ಕರ್ಕೊಳ್ಳಿ ಸರ್ ಸರ್.
ಹಾಂ, ಬಿಡಿ, ಆಯ್ತು, ಎದ್ದೇಳಿ.
ಅಲ್ಲ, ಓಕೆ, ಐದು ಸಾವಿರ ರೂಪಾಯಿ ಸರ್ ಬಹುಮಾನ. ನಾನಂತೂ ಅದರಲ್ಲಿ ರಾಜಿ ಆಗಲ್ಲ. ಇಲ್ಲ ಇಲ್ಲ, ಐದು ಸಾವಿರ ರೂಪಾಯಿ ಸರ್ ಸಿ ಸಿ ಹರೀಶ್ ಅವರಿಂದ.
ಓಕೆ.
ಎ ಒನ್ ರಂಗನಾಥ್ ಅವರಿಗೆ ನಮ್ಮ ಸಂಘ ಸದಸ್ಯರು ಅಭಿನಂದಿಸಬೇಕು. ರಂಗನಾಥ್ ಸರ್ ಮತ್ತು ಅವರ ತಂಡದ ಸದಸ್ಯರಿಗೆ.